ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ, ಅದಕ್ಕೆ ತಡೆ ತಡೆ ಹಿಡೀರಿ ಅಂತ ಹೇಳಿದ್ದೀವಿ. ಅದು ತಡೆ ಕೊಟ್ಟಿಲ್ಲ, ತಡೆ ಕೊಟ್ಟಿಲ್ಲ, ನಿರಾಕರಣೆ ಮಾಡಿದ್ದಾರೆ. ಇದನ್ನು ಕಾನೂನಾತ್ಮಕವಾಗಿ ನಾವು ಎದುರಿಸ್ತೇವೆ.
ಆದೇಶ ಕೊಟ್ಟಂಗೆ ಆಯ್ತಲ್ಲ.
ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಅವಶ್ಯಕತೆಯೂ ಬಂದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಇಂತಹ ಷಡ್ಯಂತ್ರಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರನ ಬಲಿ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಜನತೆ ಒಂದು ನೂರ ಮೂವತ್ತಾರು ಶಾಸಕರನ್ನ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆರಿಸಿ ಕಳಿಸಿದ್ದಾರೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಸಾಹೇಬರು ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ಒಬ್ಬ ಮಂತ್ರಿಯಾಗಿ ನಾನು ಹೇಳ್ತಿದ್ದೀನಿ, ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು ಹೇಳ್ತಿದ್ದೀವಿ, ಯಾವುದೇ ಕಾಲಕ್ಕೂ ವಿಚಲಿತರಾಗಬೇಡಿ. ಇನ್ನೂ ಕಾನೂನು ಹೋರಾಟ ಮಾಡೋಕೆ ನಮ್ಗೆ ಅವಕಾಶ ಇದೆ. ಆ ಕಾನೂನು ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧರಾಗ್ತೀವಿ. ತನಿಖೆಗೆ ಏನು ಮಾ ಅವ್ರ ತನಿಖೆ ಆದೇಶ ಆಗಿದೆ, ಆಗಲಿ. ತಪ್ಪಿತಸ್ಥ ಆದ ನಂತರ ವಿಚಾರ ಮಾಡ್ತೀವಿ. ಏನು ನೈತಿಕ ಇದೆ ಇಲ್ಲಿ?
ಸಿಎಂ ಅವರು ರಾಜೀನಾಮೆ ನೀಡಬೇಕು ಅನ್ನುವಂಥದ್ದನ್ನ ಬಿಜೆಪಿ ಅವರ
ನೈತಿಕ ಇದು ನೈತಿಕತೆ ಪ್ರಶ್ನೆ ಇಲ್ಲ. ಇದರಲ್ಲಿ ಷಡ್ಯಂತ್ರ ಇದೆ. ರಾಜ್ಯಪಾಲ ಷಡ್ಯಂತ್ರಕ್ಕೆ ನಾವು ಬಲಿಯಾಗೋದಿಲ್ಲ. ಇಂಥದನ್ನು ಎದುರಿಸಲಿಕ್ಕೆ ಇನ್ನೂ ನನ್ನ ಕಾನೂನಲ್ಲಿ ಅವಕಾಶ ಇದ್ದಾವೆ. ಆ ಕಾನೂನನ್ನು ನಾವು ಎದುರಿಸ್ತೀವಿ, ಕಾನೂನಿಂದ ಲಾಭ ಪಡಿತೀವಿ. ಹಾಂ, ಡಬಲ್ ಬೆಂಚ್, ಸುಪ್ರೀಂ ಕೋರ್ಟ್ ಎಲ್ಲವೂ ಅದಾವೆ. ಅಲ್ಲಿ ನಾವು ಹೋಗ್ತೀವಿ, ನ್ಯಾಯ ದೊರಕಿಸ್ಕೊಳ್ತೀವಿ. ಅಲ್ಲ, ನೀವು ಹೇಳ್ತಿರೋದನ್ನು ನಾವು ಒಂದು ನೂರ ಮೂವತ್ತಾರು ಜನ ಶಾಸಕರು ಸಿದ್ದರಾಮಯ್ಯಜಿ ಅವರಿಂದ ಇದ್ದೀವಿ. ನಮ್ಮ ಹೈಕಮಾಂಡು ಸಿದ್ದರಾಮಯ್ಯಜಿ ಅವ್ರ ಜೊತೆ ಇದ್ದಾರೆ, ಅವ್ರ ಸಪೋರ್ಟ್ ಇದೆ. ನೋಡಿ, ಇವೆಲ್ಲ ಊಹಾಪೋಹಗಳು. ಊಹಾಪೋಹಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ನೂರಕ್ಕೆ ನೂರಷ್ಟು ಸಿದ್ದರಾಮಯ್ಯಜಿಯವ್ರನ್ನ ಜನ ಆರಿಸಿ ಕಳಿಸಿದ್ದಾರೆ. ಒಂದೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಸಪೋರ್ಟ್ ಮಾಡ್ತೀವಿ. ಇಂತಹ ಕೇಂದ್ರ ಸರ್ಕಾರದ ಷಡ್ಯಂತ್ರಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರ ಬಲಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಇವರು ಕುತಂತ್ರಗಳ ಜನತೆಗೆ ತಿಳಿಸ್ತೀವಿ. ಇವ್ರದಾದ ಶಾಸಕರು, ಇವ್ರದಾದ ಮಂತ್ರಿಗಳ ಮೇಲೆ ಆಲ್ರೆಡಿ ಲೋಕಾಯುಕ್ತವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದಕ್ಕೆ ಪ್ರಾಸಿಕ್ಯೂಷನ್ ಕೊಡೋದಿಲ್ಲ. ಯಾವುದು ಎನ್ಕ್ವೈರಿ ಆಗ್ಲಾರ್ದಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ತಪ್ಪು. ಆದೇಶ ಅಲ್ಲದು.
ಹೈಕೋ ಹೈ ಹೈಕೋರ್ಟ್ ತಡೆಯಾಜ್ಞೆಯನ್ನ ನಿರಾಕರಣೆ ಮಾಡಿದೆ ಸರ್.
ಗವರ್ನರ್ ಗವರ್ನರ್ ಆದೇಶಕ್ಕೆ ತಡೆ ಕೊಡಿ ತೂಗಿದ್ದವ್ರು ತಡೆ ಕೊಟ್ಟಿಲ್ಲ.
ಮತ್ತೆ.
ನನಗಿನ್ನೂ ಒಂದು ಕಡೆ ಕೇಳಕ್ಕೆ ಅವಕಾಶ ಇದೆ. ಡಬಲ್ ಬೆಂಚ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ನಾವು ಕೇಳ್ತೀವಿ. ಇಂತಹ ಷಡ್ಯಂತ್ರ ಗವರ್ನರ್ ಮಾಡ್ತಕ್ಕಂಥ ಷಡ್ಯಂತ್ರ ಬಯಲಿಗೆ ಎಳಿತೀವಿ. ಸರ್ಕಾರ ಗಟ್ಟಿಯಾಗಿರುತ್ತೆ, ಮುಖ್ಯಮಂತ್ರಿಗಳು ಕಂಟಿನ್ಯೂ. ಯಾವುದು ಪೈಪೋಟಿಲ್ಲ. ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಸುಭದ್ರ ಇದೆ. ಇಂಥ ಷಡ್ಯಂತ್ರಕ್ಕೆ ಸರ್ಕಾರ ಬಲಿಯಾಗೋದಿಲ್ಲ. ನಾವೆಲ್ಲರೂ ಸಪೋರ್ಟ್ ಇದೆ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ curry, chicken kebab, chicken manchuri, mutton kadai ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ, ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.